ಯಾವ ರೀತಿ ಅಂದ್ರೆ ಇಲ್ಲಿ ಸಣ್ಣದೊಂದು ಪ್ರಯತ್ನ ಅಷ್ಟೇ. ಫೈ ಪಂಚಮುಖಿ ಸಂಯೋಜನೆಯನ್ನ ನಮಗೆ ಗೊತ್ತಿದೆ. ಬಾಡಿ ಅಂದ್ರೆ ಶಾರೀರಿಕ ವಿಕಾಸ, ಮಾನಸಿಕ ವಿಕಾಸ, ಬೌದ್ಧಿಕ ವಿಕಾಸ, ಭಾವನಾತ್ಮಕ ವಿಕಾಸ ಮತ್ತು ಆಧ್ಯಾತ್ಮಿಕ ವಿಕಾಸ ಅಂತ. ಈ ಐದು ಪಂಚಮುಖಿ ಶಿಕ್ಷಣಗಳನ್ನ ನಾವು ಏನ್ ಮಾಡ್ಬೇಕು, ಮಕ್ ನಮ್ಮ ಫೈ ಮಾದರಿನಲ್ಲಿ ನಾವು ಅಳವಡಿಸ್ಕೊಳ್ತೀವಿ. ನಮಗೆ ಗೊತ್ತಿಲ್ಲದೆ ನಾವು ಅಳವಡಿಸ್ಕೊಳ್ತೀವಿ, ಆದ್ರೆ ಎಲ್ಲೆಲ್ಲಿ ಏನನ್ನ ಅಳವಡಿಸ್ಕೊಂಡಿವಿ ನಾವು ಅನ್ನೋದು ನಮಗೆ ಸ್ವಲ್ಪ ಗೊಂದಲ ಆಗುತ್ತೆ. ಸೊ ಅದಕ್ಕೆ ನಾನು ಒಂದ್ ಸ್ವಲ್ಪ ಹಾಕಿದ್ದೀನಿ, ಪ್ರಯತ್ನ ಮಾಡಿ. ಎಷ್ಟು ಸರಿದೆ ಗೊತ್ತಿಲ್ಲ, ಬಟ್ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಇಲ್ಲಿ ತೊಡಗಿಸುವ ಹಂತದಲ್ಲಿ ನಾವು ಯಾವ ಯಾವ ಪಂಚಮುಖಿ ಶಿಕ್ಷಣನ ಇಂಟಿಗ್ರೇಟ್ ಮಾಡ್ಬೋದು ಅಂತ ಭಾವನಾತ್ಮಕ ವಿಕಾಸ ಮಾಡ್ಬೋದು. ಯಾವ ರೀತಿ ಭಾವನಾತ್ಮಕ ವಿಕಾಸ ಬರುತ್ತೆ? ಕಥೆಯನ್ನ ಹೇಳೋದು, ವೀಕ್ಷಣೆಯನ್ನ ಮಾಡೋದು, ಅನುಭವವನ್ನು ವ್ಯಕ್ತಪಡಿಸೋದು, ಇದೆಲ್ಲ ಭಾವನೆಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಶಾರೀರಿಕ ವಿಕಾಸ ಅಂದ್ರೆ ಚಟುವಟಿಕೆ. ಮಕ್ಕಳು ಚಲನವಲನ ಮಾಡ್ತಾರೆ. ನಾವೇನಾದ್ರೂ ಚಟುವಟಿಕೆ ಕೊಡ್ತೀವಲ್ವಾ ಇಬ್ರಿಗೆ ಮಾಡುವಂತ ಸಂದರ್ಭದಲ್ಲಿ, ಯಂಗೇಜಲ್ಲಿ ಚಟುವಟಿಕೆ ಕೊಟ್ಟಾಗ ಏನ್ ಮಾಡ್ತಾನೆ ಮಗು? ಇಲ್ಲಿಂದ ಅಲ್ಲಿಗೆ ಹೋಗ್ತಾನೆ, ಅಲ್ಲಿಂದ ಇಲ್ಲಿಗೆ ಬರ್ತಾನೆ, ಏನಾದ್ರೂ ಹೆಜ್ಜೆ ಇಡ್ತಾನೆ. ಇದೇನು ಚಲನವಲನ ಚಟುವಟಿಕೆ. ಇದೇನಾಗುತ್ತೆ? ಶಾರೀರಿಕ ವಿಕಾಸವನ್ನ ನಾವು ನೋಡ್ಬೋದು. ಇನ್ನು ಅನ್ವೇಷಣಾ ಹಂತ ಎಕ್ಸ್ಪ್ಲೋರ್ ಅಲ್ಲಿ ಬೌದ್ಧಿಕ ವಿಕಾಸ ಆಗುತ್ತೆ. ಸಮಸ್ಯೆಯನ್ನ ಪತ್ತೆ ಹಚ್ತಾನೆ ಮಗು, ಪರಿಹಾರವನ್ನ ಮಾಡ್ತಾನೆ ಸಮಸ್ಯೆಯನ್ನ ಹುಡುಕಿ. ನಾವೀಗ ಯಾವ್ದೋ ಒಂದು ಪದವನ್ನ ಹುಡ್ಕೋಕ್ ಹೇಳ್ತೀವಲ್ಲ, ಆವಾಗ ಆ ಮಗುವಿನ ಮಟ್ಟ, ಈಗ ಲೋಪಸಂಧಿ ಉದಾಹರಣೆ ಪತ್ತೆ ಹಚ್ಚ ಅಂದ ತಕ್ಷಣನೇ, ರೈಮಿಂಗ್ ವರ್ಡ್ಸ್ ಪತ್ತೆ ಹಚ್ಚ ಅಂದ ತಕ್ಷಣನೇ ಆ ಮಗುವಿನ ಎಲ್ಲಿ ವಿಕಾಸ ಆಗುತ್ತೆ ಅಂದ್ರೆ ಬೌದ್ಧಿಕ ಮಟ್ಟ ವರ್ಕ್ ಮಾಡುತ್ತೆ ಅಲ್ಲಿ. ಇದು ಹೌದಾ ಅಲ್ವಾ, ಇದು ಇದು ಈ ಸಂಧಿ ಉದಾಹರಣೆ ಹೌದಾ ಅಲ್ವಾ, ಇದು ರೈಮಿಂಗ್ ವರ್ಡ್ಸಾ, ಇದು ಹೌದಾ ಅಲ್ವಾ ಅಂದ್ರೆ ಪತ್ತೆ ಮಾಡ್ತಾನೆ, ಬೌದ್ಧಿಕ ವಿಕಾಸ ಆಗುತ್ತೆ ಆ ಮಗುವಿನಲ್ಲಿ. ಇನ್ನು ಪ್ರಾಯೋಗಿಕ ಕಾರ್ಯ ಇರ್ಬೋದು, ಗುಂಪು ಚಟುವಟಿಕೆ ಇರ್ಬೋದು, ಇವಿಷ್ಟು ಕೂಡ. ಈಗ ಒಂದ್ ಮಗು ಹೇಳ್ತಾನೆ ಇದು ಹಿಂಗಲ್ಲ ಅಂತ, ಅವನ ಬೌದ್ಧಿಕ ಮಟ್ಟವನ್ನ ಗೊತ್ತಾಗುತ್ತೆ. ಇನ್ನೊಬ್ಬ ಮಗು ಹೇಳ್ತಾನೆ ನಾನು ಇದು ಹಿಂಗಲ್ಲ ಅಂತ, ಅವರಿಬ್ಬರು ಬೌದ್ಧಿಕ ಮಟ್ಟವನ್ನ ನಾವಿಲ್ಲಿ ಸುಧಾರಿಸಬಹುದು. ಇನ್ನು ಶಾರೀರಿಕ ವಿಕಾಸ ಅಂದ್ರೆ ತರಗತಿಯ ಹೊರಗಿನ ಅಭ್ಯಾಸಗಳು, ಪ್ರಯೋಗಗಳು. ತರಗತಿ ಒಳಗಡೆ ಕರ್ಕೊಂಡು ಹೋಗ್ತಾರೆ, ಕೆಲವೊಬ್ಬರೆಲ್ಲ ಲ್ಯಾಬ್ಗಳನ್ನ ಮಾಡ್ತಾರೆ. ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಡ್ಯಾನ್ಸ್ಗಳನ್ನೆಲ್ಲ ಮಾಡಿಸ್ತೀವಿ ನಾವು. ಪದ್ಯಗಳು ಬಂತಂದ್ರೆ ಇಂಗ್ಲಿಷ್ ಟೀಚರ್ಸ್ ಎಲ್ಲ ಏನ್ ಮಾಡ್ತಾರೆ, ಅದು ಸಂಬಂಧಪಟ್ಟಂಗೆ ಹಾಡುಗಳನ್ನ ಹೇಳ್ತಾರೆ, ಪದ್ಯಗಳನ್ನ ರಾಗವಾಗಿ ಹೇಳ್ತಾರೆ, ಅವ್ರ ಮಕ್ಕಳು ಕುಣಿತಾರೆ, ಏನೇ ಎಕ್ಸ್ ತಮ್ಮ ಮೂಮೆಂಟ್ಸ್ ಮಾಡ್ತಾರೆ ಬಾಡಿಗಳನ್ನ. ಇನ್ನು ಎಕ್ಸ್ಪ್ಲೇನ್ ಅಲ್ಲಿ ಬೌದ್ಧಿಕ ವಿಕಾಸವನ್ನ ನಾವು ಮಾಡ್ಬೋದು. ಯಾವ ರೀತಿ ಅಂದ್ರೆ ಮಕ್ಕಳು ಒಬ್ಬೊಬ್ರು ಒಂದೊಂದ್ ತರ ವಿವರಿಸ್ತಾರೆ. ಯಾಕಂದ್ರೆ ಡಿಫ್ರೆಂಟ್ ಆಫ್ ಎಕ್ಸ್ಪ್ಲನೇಷನ್ ಇರುತ್ತೆ. ಯಾಕಂದ್ರೆ ಮಕ್ಕಳು ಹೇಳೋ ವಿಷಯ ಒಂದೇ ಆಗಿದ್ರು ಅವ್ರ ಮುಖದಲ್ಲಿ ಭಾವನೆಗಳು ವ್ಯಕ್ತ ಆಗ್ತಿರುತ್ತೆ. ಕೆಲವೊಬ್ರು ಮುಖದಲ್ಲೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ ಭಾವನೆಗಳು, ಕೆಲವೊಬ್ರು ಸುಮ್ಮನೆ ಏನು ಎಕ್ಸ್ಪ್ಲೇನ್ ಗೊತ್ತಾ ಗೊತ್ತಾಗ್ತಿರಲ್ಲ, ಸುಮ್ಮನೆ ಹೇಳ್ತಿರ್ತಾರೆ. ಆ ರೀತಿಯಾಗಿ ಮಕ್ಕಳಿಗೆ ವಿವೇಕಪೂರ್ಣ ಚರ್ಚೆ ಮತ್ತು ಸಂಪ್ರದಾಯದ ವಿಶ್ಲೇಷಣೆಗಳನ್ನು ಮಾಡುವಂಥದ್ದು. ಈ ರೀತಿ ಚರ್ಚೆಗಳನ್ನ ಬೌದ್ಧಿಕ ಬೌದ್ಧಿಕ ವಿಕಾಸದಲ್ಲಿ ಕೊಡ್ಬೋದು. ಇನ್ನು ಮಾನಸಿಕ ವಿಕಾಸ ಹೇಗ್ ಮಾಡ್ಬೋದು ಅಂದ್ರೆ ಸೃಜನಾತ್ಮಕ ಕೆಲಸ. ಮಕ್ಕಳಿಗೆ ನಾವೇನಂತೀವಿ ಇಲ್ಲಿ ಎಕ್ಸ್ಪ್ಲೇನ್ ಅಲ್ಲಿ ನೀನ್ ವಿವರಣೆ ಕೊಡೋ ಅಂದ ತಕ್ಷಣ ಅವನೇನ್ ಮಾಡ್ತಾನೆ, ಕೆಲವೊಂದ್ಸಲ ಏನ್ ಮಾಡ್ತಾರೆ ಎಕ್ಸ್ಪ್ಲೇನ್ ಅಲ್ಲಿ ಸುಮ್ನೆ ಡೈರೆಕ್ಟ್ ಆಗಿ ವಿವರಣೆ ಹೇಳಲ್ಲ ಮಕ್ಕಳು, ಏನೋ ಒಂದು ಅದೇ ಕ್ಷಣಕ್ಕೆ ಒಂದು ಚಿತ್ರವನ್ನ ಬಿಡಿಸ್ಕೊಂಡು ಬಂದು ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ತರ ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಬರುತ್ತೆ, ಸೃಜನಾತ್ಮಕ ಕೆಲಸಗಳನ್ನ ಮಾಡ್ತಾರೆ, ಕತೆಗಳನ್ನ ಹೇಳ್ತಾರೆ, ಕವನಗಳನ್ನ ಹೇಳ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ. ಇನ್ನು ವಿಸ್ತರಿಸುವ ಹಂತದಲ್ಲಿ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂದ್ರೆ ಒಂದು ವಿಷಯ ಗೊತ್ತಿರುತ್ತೆ, ಸ್ವಲ್ಪ ಸಂಕುಚ ಸಂಕುಚಿತ ಆಗಿರುತ್ತೆ, ಅದನ್ನ ವಿಶಾಲವಾಗಿ ತಿಳ್ಕೊಳ್ತಾನೆ ಆ ಮಗು. ಅದರ ಜೊತೆಗೆ ಆಧ್ಯಾತ್ಮಿಕ ಹೇಗೆ ಇದನ್ನ ಬಿಲ್ಡ್ ಆಗ ಎಲ್ಲಿ ಇನ್ಕ್ಲೂಡ್ ಆಗುತ್ತಂದ್ರೆ, ಇಲ್ಲಿ ಆಧ್ಯಾತ್ಮಿಕ ವಿಕಾಸದಲ್ಲಿ ಮೌಲ್ಯ ಶಿಕ್ಷಣವನ್ನ ಕೊಡ್ಬೋದು. ನಾವು ಪಾಠವನ್ನ ಹೇಳ್ತಾ ಹೇಳ್ತಾ ಏನ್ ಮಾಡ್ತೀವಿ, ನೀನ್ ಯಾವತ್ತಾದ್ರೂ ಹೀಗ್ ಮಾಡಿದ್ಯಾ, ಸಮಯದ ಬಗ್ಗೆ ಯಾವ್ದೋ ಒಂದು ಟೀಚ್ ಮಾಡ್ತಾ ಇದ್ದಾರೆ, ಇಲ್ಲ ಗಡಿಯಾರದ ಬಗ್ಗೆ ಯಾರೋ ಒಂದು ಟೀಚ್ ಮಾಡ್ತಾ ಇದ್ದಾರೆ, ಕ್ಲಾಕ್ ಬಗ್ಗೆ ಟೀಚ್ ಮಾಡ್ತಾ ಇದ್ದಾರೆ, ಪ್ರಕೃತಿನಲ್ಲಿ ಬದಲಾವಾದಂತ ವಾತಾವರಣದ ಬಗ್ಗೆ ಪಾಠ ಮಾಡ್ತಿದ್ದಾರೆ ಅಂದ್ರೆ ಸರಿ, ಹಾಗಾದ್ರೆ ಪ- ಪ್ರಕೃತಿನಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ಬೆಳಿಗ್ಗೆನೆ ಎದ್ದು ಯಾಕೆ ಪೂಜೆ ಮಾಡ್ಬೇಕು, ಈ ತರದ ವಿಚಾರಗಳೆಲ್ಲ ಮಕ್ಕಳಿಗೆ ಬರ್ತಾ ಹೋಗುತ್ತೆ ಚರ್ಚೆನಲ್ಲಿ. ಹಾಗಾಗಿ ಆಧ್ಯಾತ್ಮವನ್ನ, ಧ್ಯಾನವನ್ನ, ನೈತಿಕ ಅಂಶಗಳನ್ನ ನಾವಿಲ್ಲಿ ಕನೆಕ್ಟ್ ಮಾಡ್ಬೋದು. ಇನ್ನು ಇವ್ಯಾಲ್ಯುವೇಟ್ ಅಂದ್ರೆ ಬೌದ್ಧಿಕ ಮತ್ತು ಶಾರೀರಿಕ ಅಂತಲೂ ಹೇಳ್ಬೋದು. ಯಾಕಂದ್ರೆ ಕ್ರಿಯಾತ್ಮಕ ಕಾರ್ಯಗಳಲ್ಲಿ ಮಕ್ಕಳು ಪಾಲ್ಗೊಂಡು ಹೇಳುವಂಥದ್ದು, ಇಲ್ಲಾಂದ್ರೆ ಪ್ರಶ್ನೋತ್ತರಗಳ ಪ್ರಸ್ತುತಿಯನ್ನ ಕೇಳುವಂಥದ್ದು. ಪ್ರಶ್ನೋತ್ತರಗಳನ್ನ ಹೇಳೋದೇನಂದ್ರೆ ಅವ್ರ ಮಕ್ಕಳು ರಚನಾತ್ಮಕ ಪ್ರಶ್ನೆಗಳನ್ನ ಯಾವ ರೀತಿ ಉತ್ತರವನ್ನ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾರೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಇಷ್ಟು ಇವತ್ತಿನ ಅವಧಿ. ಧನ್ಯವಾದ.